ಒಂದು ಫ್ಲಾಗ್ ಕೊಂಡೋಗಿದ್ದೇನೆ, ಅದು ಬರಲಿಲ್ಲ, ಬರ್ತಾ ಉಂಟು.
ಯಜ್ಞೇಶ್ವರು ಎಲ್ಲ ಘೋಷಣೆಗಳ ಮುಖಾಂತರ ನಮ್ಮನ್ನು ಹುರಿದುಂಬಿಸಲಿದ್ದಾರೆ.
ಸ್ಪೀಕರ್ ಹೋಗಿದೆ. ಗಂಟೆ ಕರೆಕ್ಟಾಗಿ ನಿಮಗೆ 8 ಗಂಟೆ ಆಗಿದೆ. ನಾವು ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅನುಷ್ ಅವರು ಇಲ್ಲಿದ್ದಾರೆ. ಅದೆಲ್ಲ ಇವಾಗ ವಿಧಾನಸೌಧದ ಮುಂದ್ಗಡೆ ಬಂದಿದ್ದೀವಿ.
ಬಾಹುಬಲಿಲಿ ಪ್ರಭಾಸು ಶಿವಲಿಂಗ ಎತ್ಕೊಂಡ್ರೆ ನಮ್ಮ ಅನುಷ್ ಇವತ್ತು ಶಿವರಾಜ್ ಅವ್ರನ್ನ ಎತ್ಕೊಂತಿದ್ದಾರೆ. ವಿಧಾನಸೌಧ ಸೂಪರ್ ಅಂತಿದ್ದಾರೆ.
Welcome back to my YouTube channel. ಇವತ್ತು ನಾವು 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಒಂದು ಸಣ್ಣದೊಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ.
ಎಲ್ಲ ರೂಮ್ನವರು ಇದ್ದಾರೆ. ಜೈ ಹಿಂದ್.
ಅತ್ತೇನಾ?
ಬೋಲೋ ಭಾರತ್ ಮಾತಾ ಕಿ ಜೈ. ಏನಂದ್ರೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಿಸ್ತಿದ್ದೇವಲ್ಲ, ಹಾಗಾಗಿ ನಮ್ಮ ಫ್ರೆಂಡ್ಸ್ನವರು ಸಡನ್ ಒಂದು ಬೈಕ್ ರ್ಯಾಲಿ ಮಾಡುವ ಅಂತ ಫಿಕ್ಸ್ ಮಾಡಿದ್ವಿ. ಅದು ಈಗ ನೋಡಿ ಇಷ್ಟು ಸಂಖ್ಯೆಯಲ್ಲಿ ತುಂಬ ಸಕ್ಸಸ್ ಆಗಿದೆ. ನೋಡ್ಬೋದು, 1 2 3 4 5 6 6 ಗಾಡಿ ಪ್ಲಸ್ ನಮ್ಮ ಎಲ್ಲ ಮಂಗಳೂರು ಎಲ್ಲ ಹುಡುಗರಿದ್ದಾರೆ ಇಲ್ಲಿ ಸೇರಿದ್ದೇವೆ ನೋಡಿ. ಎಲ್ಲ ಈಗ ರೆಡಿ ಆಗುತ್ತೆ. ಇನ್ನೊಂದೇನಂದ್ರೆ ನಮ್ದೊಂದು ಫ್ಲಾಗ್ ಕೊಂಡೋಗಿದ್ದೇನೆ, ಅದು ಬರಲಿಲ್ಲ, ಬರ್ತಾ ಉಂಟು.
ಮತ್ತು ನಾವು 78ನೇ ವರ್ಷದ ಒಂದು ರ್ಯಾಲಿಯನ್ನು ಕೈಗೊಂಡಿದ್ದೇವೆ. ಸುಮಾರು 6 ಗಾಡಿ ಇದೆ. 3 ಕಿಲೋಮೀಟರ್ವರೆಗೆ ನಾವೊಂದು ರ್ಯಾಲಿ ಮಾಡಲಿಕ್ಕಿದ್ದೇವೆ. ಫುಲ್ ಜೋಶಲ್ಲಿದ್ದೇವೆ ನಾವೀಗ. ಯಜ್ಞೇಶ್ವರು ಎಲ್ಲ ಘೋಷಣೆಗಳ ಮುಖಾಂತರ ನಮ್ಮನ್ನು ಹುರಿದುಂಬಿಸಲಿದ್ದಾರೆ.
ಜೈ ಮಾತರಂ ಮಾತರಂ ಜೈ.
ನಾವೀಗ ರೂಮಿಂದ ಹೊರಟಿದ್ದೀವಿ. ಸುಮಾರು ಒಂದು 11 ಜನ ಇದ್ದೀವಿ. ಇದು ನಿಮಗೆ ಕಾಣಿಸ್ತಾ ಇರೋದು ವೈದೇಹಿ ಆಸ್ಪತ್ರೆ. ತೀರ್ಲ ಬಾಡ್ಲಿ. ನಮ್ಮ ಮುಂದೆ ಇರುವಂತಹ ಯುವಕರು ಘೋಷಣೆಗಳನ್ನು ಕೂಗುತ್ತಾ ಮುಂದೆ ಸಾಗುತ್ತಿದ್ದಾರೆ. ಒಂದು ರ್ಯಾಲಿ ನಮಗೆ ಒಂದು 3 ಕಿಲೋಮೀಟರ್ಸ್ ಅರೌಂಡ್ಸ್ ಕವರ್ ಮಾಡ್ತೀವಿ. ಜೈ! ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ರ್ಯಾಲಿಯು ನಮ್ಮ ಊರಿನ ಗೆಳೆಯರಾದಂತಹ ಹಾಗೆ ರೂಮಿನವರಾದಂತಹ ನಮ್ಮ ಗೆಳೆಯರಿಂದ. ನೀವಿವಾಗ ನೋಡ್ತಾ ಇರೋದು ಮಾರ್ತಹಳ್ಳಿ ರೋಡು.
ಇರ್ನ ವಿಡಿಯೋ ಅಂತೀನಿ. ಏಯ್ ಜೈ ಜೈ ಜೈ.
ಜೈ ಬೋಲೋ ಜೈ ಬೋಲೋ ಜೈ ಬೋಲೋ ಜೈ ಬೋಲೋ ಜೈ ಭಾರತ್ ಮಾತಾ ಜೈ ಬೋಲೋ ಜೈ ಭಾರತ್ ಮಾತಾ ವಂದೇ ಮಾತರಂ ವಂದೇ ಮಾತರಂ.
ಇಲ್ಲಿಂದ ಇವಾಗ ರೂಮ್ನ ಹತ್ರ ಹೊರಟಿದ್ದೀವಿ. ನಮ್ಮ ಅತಿ ಚಿಕ್ಕ ರ್ಯಾಲಿಯನ್ನು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಅಲ್ಲ ಹತ್ರ ಅದರ ಹತ್ರನೇ ರೀಚ್ ಆಗ್ತಾ ಇದ್ದೀವಿ. ಮಲ್ಪು ರೆಕಾರ್ಡ್ ಆಪುನು ಮಲ್ಪು.
ಬಸವನಗರ
ರೂಮುಗು ಬುಕ್ಕ ಆವೊಂದುಂಡು.
ಬಸವನಗರ ಒಂದು ಜೋಶ ಕೊಡು.
ನಮ್ಮ ಅನುಷ್ ಅವರು ಜೈಕಾರ ಹಾಕಿ ಅವರ ಸ್ವರಕ್ಕೆ ಸ್ವರ ಧ್ವನಿ ಪೆಟ್ಟಿಗೆಗೆ ಪೆಟ್ಟಾಗಿದೆ, ಸ್ವಲ್ಪ ಸ್ಪೀಕರ್ ಹೋಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ನ ಮುಖ್ಯ ಆಕರ್ಷಣೆ ನಮ್ಮ ಅನುಷ್ ಅವರ ಧ್ವನಿ ಪೆಟ್ಟಿಗೆಗೆ ಪೆಟ್ಟಾಗಿದೆ.
ಜೈ ಬಾಲ ಜೈ ಭಗತ್ ಸಿಂಗ್, ಜೈ ಬಾಲ ಜೈ ಭಗತ್ ಸಿಂಗ್, ಜೈ ಬಾಲ ಜೈ ಸುಭಾಷ್ ಚಂದ್ರ ಬೋಸ್, ಜೈ ಬಾಲ ಜೈ ಸುಭಾಷ್ ಚಂದ್ರ ಬೋಸ್. 1 2 3 4 ಭಾರತ್ ಮಾತಾ ಜೈ ಜೈ ಖುದಿರಾಮ್ ಬೋಸ್ ಜಿಂದಾಬಾದ್, ಖುದಿರಾಮ್ ಬೋಸ್ ಜಿಂದಾಬಾದ್, ಖುದಿರಾಮ್ ಬೋಸ್ ಜಿಂದಾಬಾದ್, ಖುದಿರಾಮ್ ಬೋಸ್ ಜಿಂದಾಬಾದ್. ಜೈ ಬೋಲೋ ಜೈ ಬೋಲೋ
ಜೈ ಬೋಲೋ ಜೈ ಬೋಲೋ. ಬಸವನಗರದಿಂದ ಮುಂದೆ ಕೂಡಿ. ನಾಯೋ ನಾಯೋ.
Local local.
ನೀವು ನೋಡಿದ ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ನಾವು 78 ಇಂಡಿಪೆಂಡೆನ್ಸ್ ನಮ್ಮದೇ ಒಂದು ಗ್ಯಾಂಗ್ ಹಾಕಿ ರ್ಯಾಲಿ ಹೋಗಿದ್ವಿ. ಇವಾಗ ಗಂಟೆ ಕರೆಕ್ಟಾಗಿ ನಿಮಗೆ 8 ಗಂಟೆ ಆಗಿದೆ.
ನಾವು ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ. ನಾವು ಮೋಸ್ಟ್ಲಿ ಒಂದು 8 ಮೆಂಬರ್ಸ್ ಇದ್ದೀವಿ. ಯಾಕಂದರೆ ಇವತ್ತು ವಿಧಾನಸೌಧಕ್ಕೆ ಸಪ್ರೇಟಾಗಿ ಲೈಟಿಂಗ್ಸ್ ಹಾಕಿರ್ತಾರೆ, ಅದು ಯಾವ ಥರ ಇದೆ ಅಂತ ನೋಡೋಕೆ ಹೋಗ್ತಾ ಇದ್ದೀವಿ. ಸರಿಯಾಗಿ 17 ಕಿಲೋಮೀಟರ್ಸ್ ಇದೆ ನಮಗೆ ನಾವು ಇರೋ ಪ್ಲೇಸಿಂದ. ನಮ್ಮದಡೆ ದರ್ಶನ ಒಂದು ಬೈಕಲ್ಲಿ ದರ್ಶನ್ ಮತ್ತು ಪುನೀತ್ ಅವರಿದ್ದಾರೆ, ಹಿಂದ್ಗಡೆ ಪ್ರಜ್ವಲ್ ಹಾಗೆ ಅನುಷ್ ಅವರ ಬೈಕಲ್ಲಿದ್ದಾರೆ. ನಾವಿರುವ ಏರಿಯಾದಲ್ಲಿ ಮಾತ್ರ ಮಳೆ ಇತ್ತು, ಬಟ್ ಸ್ವಲ್ಪ ಈ ಕಡೆ ಬಂದರೆ ಮಳೆನೇ ಇಲ್ಲ. ದಾಯ್ತಾಂಡ್ಯಾ ದಾಯ್ತಾಂಡ್ಯಾ ದಾಯ್ತಾಂಡಿ? ಆ ಇಂಡಿಕೇಟ್ ಮಾಡ್ದಿತ್ತೇನಾ? ಇಂಡಿಕೇಟ್ ಮಾಡ್ದಿತ್ತೇನಾ?
ಆಯೇ ನಡುಟು ಒರೇನೆ ಬ್ರೇಕ್ ವಾಡ್ನೆ ಉಂಬೇರು ಒಂಜೇ ಸ್ಪೀಡ್ ಇಡ್ತಾರ, ಅವು ಒರೇನೆ ಕಂಟ್ರೋಲ್ ಆಯ್ಜ.
Bye bye. ನಾವಿವಾಗ ನಿಯರ್ ಟಿನ್ ಫ್ಯಾಕ್ಟ್ರಿ ಹತ್ರ ರೀಚ್ ಆಗಿದ್ದೀವಿ. ಇನ್ನೂ 12 ಕಿಲೋಮೀಟರ್ಸ್ ಇದೆ. ಏನು ವಿಧಾನಸೌಧದ ಹತ್ತಿರ ಬಂದಿದ್ದೇವೆ. ಇನ್ನೂ 5 ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಹಾಲಿಡೇ ಇರೋದರಿಂದ ಟ್ರಾಫಿಕ್ ಏನು ಅಷ್ಟೊಂದಿಲ್ಲ. ನಮ್ಮ ಅನುಷ್ ಅವರು ಇಲ್ಲಿದ್ದಾರೆ. ಅದೆಲ್ಲ ಏನಾದರೂ ಒಂದು ಎರಡು ಮಾತಾಡಿ.
ಏನಿಲ್ಲ, ಇವಾಗ ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ಇನ್ನೊಬ್ರು ಬರಬೇಕು.
ಜೋರ್ ಜೋರ್. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ನಿಮಗೆ ಏರೋಪ್ಲೇನ್ ಅರ್ಜೆಂಟ್ ಬೇಕಾದ್ರೆ ಅಲ್ಲಿದೆ, ಪರ್ಚೇಸ್ ಮಾಡಿದೆ.
ಅಲ್ಲಿ ಬೀಚ್ ಅವರಿದ್ದಾರೆ, ಬೀಚ್ ಅವರು.
ಅರ್ಜೆಂಟ್ ನೆಕ್ಕೋಣ.
ಏರೋಪ್ಲೇನ್ ಅದು.
ನೋಡಿ, ಇಲ್ಲೆಲ್ಲ ನಿಮಗೆ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಎಷ್ಟು ಗ್ರ್ಯಾಂಡ್ ಆಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಇಲ್ಲಿ ಕಬ್ಬನ್ ಪಾರ್ಕ್, ನಿಮಗೆ ಮೆಟ್ರೋ ಸ್ಟೇಷನ್. ನಮಗೆ ಕಳೆದು ಹೋಗಿರುವಂತಹ ಸ್ನೇಹಿತರು ಇಲ್ಲಿ ಸಿಕ್ಕಿದ್ದಾರೆ. ಮತ್ತು ಭಯಂಕರ ಟ್ರಾಫಿಕ್ ಇದೆ ಇಲ್ಲಿ. ಇಲ್ಲಿ ಇಬ್ರು ಇಲ್ಲಿಂದ ಹೋದ್ರು ಮಾರೆ. ಇವಾಗ ವಿಧಾನಸೌಧದ ಮುಂದ್ಗಡೆ ಬಂದಿದ್ದೀವಿ. ನಮ್ಮ ಜೊತೆ ಶಿವರಾಜ್ ಅವರಿದ್ದಾರೆ, ಹಾಗೆ ನಮ್ಮ ದರ್ಶನ್. ಒಂದು ಒನ್ನೆ ಹೆಸರು ಭಯಂಕರ ಝೂಮ್ ನಿಮಗೆ ದೂರ ಆಯ್ತು. ನಾನು ನಮ್ಮ ಜೊತೆ ಅಲ್ಲಿ ಟೂ ಒಂದು ಹೋಗ್ತೀರಿಯಾ?
ಎಲ್ರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವಿವತ್ತು ಬೆಂಗಳೂರಿನ ವಿಧಾನಸೌಧಕ್ಕೆ ಬಂದಿದ್ದೀವಿ. ನಮ್ಮ ಕರ್ನಾಟಕದ ಅಂತಾನೂ ಕರಿತೀವಿ, ಸರಿನಾ? ನಾವಿವತ್ತು ಇಲ್ಲಿ ಬಂದಿರೋರ್ನ ಮಾತಾಡ್ಸೋಣ. ಯಾವೂರಿಂದ ಬಂದಿರೋದು? ಮಂಗಳೂರು. ಇವಾಗ ಇಲ್ಲಿ ಬೆಂಗಳೂರಲ್ಲಿ ಇರೋದು? ನಿಮ್ಮ ಹೆಸರು? ಸಾಹೇಬ್. ಯಾವ ಊರು? ಉತ್ತರ ಪ್ರದೇಶ. ಏನಿದು? ಲಾಲ್ಬಾಗ್. ಲಾಲ್ಬಾಗ್. ಏನ್ ನಡೆಯುತ್ತೆ ಇಲ್ಲಿ? ಫೋಟೋ ಮಾಡಿ, ಕ್ಯಾಮೆರಾ ಶೂಟಿಂಗ್. ಇದನ್ನ ಕಟ್ಟಿರೋದು ಏನಕ್ಕೆ ಅಂತ ಗೊತ್ತಾ? ಬಾಹುಬಲಿಲಿ ಪ್ರಭಾಸು ಶಿವಲಿಂಗನ ಎತ್ಕೊಂಡಿರೋದು ನೋಡಿದೀರಾ? ಇವತ್ತು ವಿಧಾನಸೌಧದ ಮುಂದೆ ಅನುಷ್ ಶಿವರಾಜನ್ ಎತ್ಕೊಂತ ಇದ್ದಾನೆ. ಹಾ, ಎತ್ಕೊ.
ನಮ್ಮ ಬಾಹುಬಲಿಯ
ನೋಡಿ, ಬಾಹುಬಲಿಲಿ ಪ್ರಭಾಸು ಶಿವಲಿಂಗ ಎತ್ಕೊಂಡ್ರೆ ನಮ್ಮ ಅನುಷ್ ಇವತ್ತು ಶಿವರಾಜ್ ಅವ್ರನ್ನ ಎತ್ಕೊಂತಿದ್ದಾರೆ. ಹುಷಾರಪ್ಪ. ಶಿವರಾಜ್ಗೆ, ಶಿವರಾಜ್ ಜೈ ಅದು. ಶಿವರಾಜ್ಗೆ ಅಂತೀನಿ ಅಲ್ಲ, ಜೈ ಅಂತ ನಿಲ್ಸಬಿಟ್ಟ. ಸ್ವಲ್ಪ ಎತ್ಕೋಬೇಕಿತ್ತಾನೆ.
ನಮ್ಮ ವಿಧಾನಸೌಧದ ವಿಡಿಯೋ ಮಾಡಕ್ಕೆ ನಮ್ಮ ಅನುಷ್ ಅವರು ಆ ಮೇಲಿಂದ ಸೆಲ್ಫಿ ಸ್ಟಿಕ್ ಇಲ್ಲ ಅಂತ ಹೇಳಿ ಅವರನ್ನು ಎತ್ತಿ ವಿಡಿಯೋ ತಗೊಂಡಿದ್ದಾರೆ.
ಸೆಲ್ಫಿ ಸ್ಟಿಕ್ ಇದೆ, ಆದ್ರೂ ಸಹ ಇನ್ನೂ ಹೈಟಲ್ಲಿ ಬರಲಿ ಅಂತ, ಟಾಪಲ್ಲಿ ಬರಲಿ ಅಂತ ಮೇಲೆಯಿಂದ ವಿಡಿಯೋ ತೆಗ್ಸಿದ್ದಾರೆ. ಅವ್ರಿಗೊಂದು ಏನ್ ಹೇಳಿ thanks ಹೇಳ್ಬಿಡಿ.
ಧನ್ಯವಾದಗಳು,
ಕೃತಜ್ಞತೆ ಸಲ್ಲಿಸಿ.
ಫೋಕಸ್ ಲೈಟ್ ಕಮ್ಮಿ ಅಂತ.
ಈ ಕಡೆ ಇರೋದು ಬಸವಣ್ಣ ಅವ್ರ ಮೂರ್ತಿ, ಆ ಕಡೆ ಇರೋದು ಕೆಂಪೇಗೌಡವ್ರ ಮೂರ್ತಿ, ಮತ್ತೆ ಆ ಕಡೆ ಯಾರ್ದು ಅದು ಗೊತ್ತಿಲ್ಲ. ಆ ಕಡೆ ಇರೋದು ಅಂಬೇಡ್ಕರ್ ಅವ್ರದ್ದು.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಎಲ್ಲಿದ್ದಾರೆ? ಆತ ಏನನ್ನು
ಮಾತಾಡು ಮಾರ್ರೆ.
ಮರ್ಲೆ ಮರ್ಲಾಟೊಜ್ಜಿ ಕೆತ್ತರ ದೀಪೆ.
ಕಮೆಂಟ್ರಿ.
ಅಂಚೆ ಮನೆ ದಿಗ್ಲು ಪೂರ ತೂಯರ್ ನಾವು. ಬನ್ನಿ, ಈಗ ಒಬ್ಬೊಬ್ಬರ ಹತ್ರ ಸ್ವಲ್ಪ ಸ್ವಲ್ಪ ಮಾತಾಡ್ಸುವ. ಹೇಗೆ 78ನೇ ಸ್ವಾತಂತ್ರ್ಯ ಸಂಭ್ರಮದ
ಇನ್ನು ದೇಶ ಮುಂದುವರಿಯೋದು ತುಂಬಾ ಇದೆ.
ಈ ಕಡೆ ನಿಂತ್ಕೊಳ್ಳಿ, ಬ್ಯಾಕ್ ಗ್ರೌಂಡ್ ಬರುತ್ತೆ.
ಅದಕ್ಕೆಲ್ಲ ನಮ್ಮ ನಾವು ಎಫರ್ಟ್ ಹಾಕ್ಬೇಕು.
ಮತ್ತೆ ನಿಮಗೆ ಸ್ವಾತಂತ್ರ್ಯ ಯಾವಾಗ ಬಂದಿರ್ತದೆ?
1947 ಆಗಸ್ಟ್ 15 ಮಿಡ್ ನೈಟ್.
ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಏನಾದ್ರು ನಿಮ್ಮ
ಎಲ್ಲರೂ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ನಾವು ಇವತ್ತು ಯಾವುದೇ ಹೋರಾಟ ಅಂತಂದ್ರೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇನೆ ಹೋರಾಟ ಅಂತ ಪೋಸ್ಟ್ ಹಾಕ್ಬಿಟ್ಟು ಅಷ್ಟನ್ನೇ ಹೇಳ್ತಿದ್ವಿ. ಅವರು ಫೀಲ್ಡಿಗೆ ಇಳಿದ್ಬಿಟ್ಟು ಒದೆ ಎಲ್ಲ ತಿಂದ್ಬಿಟ್ಟು ಹೋರಾಡಿದ್ದಾರೆ. ಸೊ ಆ ಫೀಲ್ ನಮ್ಗೆ ಇವತ್ತು ಯಾರಿಗೂ ಬರ್ತಾ ಇಲ್ಲ. ಸೊ ಆಮೇಲೆ ಚಿಕ್ಕ ಮಕ್ಳಿಗೂ ಸಹ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಂತ ಅಂದ ತಕ್ಷಣ, ಸ್ವಾತಂತ್ರ್ಯ ಅಂದ ತಕ್ಷಣ ಚಾಕ್ಲೇಟ್ ಕೊಡ್ತಾರೆ, ರಜಾ ಸಿಗುತ್ತೆ, ಅದೇ ಆಗಿದೆ. ಅವರಿಗೂ ಸಹ ನಾವು ಆ ಹೋರಾಡಿರೋರ ಮಹತ್ವನ ತಿಳಿಸ್ಬೇಕು.
ಧನ್ಯವಾದಗಳು. ಇಷ್ಟೊತ್ತು ನಮ್ಮೊಟ್ಟಿಗೆ
ಜಾಸ್ತಿ ಮುಟ್ಟ ಬತ್ತುರ್ಚಿ.
ಹಾಗೆ ಈಗ ದರ್ಶನ್ ಅವರು ಬಂದಿದ್ದಾರೆ. ಇವರು ಸ್ವಲ್ಪ ಹೇಗಿದೆ ಇವರು
ಇಲ್ಲಿ ಅಂದ್ರೆ ಒಂದು ಸ್ವಲ್ಪ ರಶ್ ಉಂಟು. ಹೌದು, ಸ್ವಲ್ಪ ಜನ ಜಾಸ್ತಿ, ಜನ ಜಂಗುಲ. ಮತ್ತೆ ಲೈಟಿಂಗ್ ಅಂದ್ರೆ ಸೂಪರ್, ಫ್ಯಾಂಟಾಸ್ಟಿಕ್, ಸೂಪರ್. ಇಲ್ಲಿ ನೋಡ್ಬೇಕಂದ್ರೆ ಲೈಟಿಂಗ್ ನೋಡ್ಬೇಕಂದ್ರೆ. ಹೌದು.
ಓಕೆ ಓಕೆ, ಬನ್ನಿ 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 ಬನ್ನಿ.
ಬ್ಯಾಕ್ ಗ್ರೌಂಡ್ ವಾಯ್ಸ್ ತುಂಬಾ ಇದೆ, ಫ್ರಂಟ್ ಅಲ್ಲಿ ವಾಯ್ಸ್ ಇಲ್ಲ.
ಒಂಥರ ನಮ್ ಸ್ವಲ್ಪ ಹಿರಿಯರಾದಂತಹ ಶಿವರಾಜ್ ಅವರಿದ್ದಾರೆ.
ಲಾಸ್ಟ್ ಏನಂದ್ರೆ ಜೋರು ಮಳೆ ಬರುವ ಹಾಗೆ ಉಂಟು. ಈಗ ಚಡ್ಡಿ ಎಲ್ಲ ಇಟ್ಕೊಂಡು ಓಡುದು.
<laughs>
Bye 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 bye.
ನಮ್ಮ ದರ್ಶನ್ ಅವರಿಂದ ಅತ್ಯುತ್ತಮ ಭಾಷಣ. ತ್ರಿವರ್ಣ ಧ್ವಜದ ಲೈಟಿಂಗ್ಸ್ ಅನ್ನು ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೇ ಶಿವರಾಜರ್ನ ಪುಗ್ಗೆ ಮಿತ್ತುಕೊಂಡು.
ಶಿವರಾಜ್ ಅವ್ರದ್ದು ಆಟೋ ಅಲ್ಲಿ ತೇಲಾಡ್ತಿದೆ.
<laughs>
ಇದ್ದಾರೆ. ಇದು ಯಾರಿದ್ದಾರೆ ನೋಡು ಇಲ್ಲಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ. ಎಲ್ಲರ ಹತ್ರ ಕೇಳಿ.
ದೇವರಾಣೆಗೂ ಗೊತ್ತಿಲ್ಲ.
ಅವರಲ್ಲ, ಯಾರವರು?
ಅವರು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಜವಾಹರ್ಲಾಲ್ ನೆಹರು.
ರಾಷ್ಟ್ರಪತಿ ಯಾರು?
ದ್ರೌಪದಿ
ಮುರ್ಮು.
ಮುರ್ಮದಿ.
ಉಪರಾಷ್ಟ್ರಪತಿ ಯಾರು?
ನಾಯ್ಡು.
ಯಾ ನಾಯ್ಡು? ಸಾಗರ್ ನಾಯ್ಡು.
ಪ್ಲಾನ್ ಏನು ಪ್ಲಾನ್?
ಮುಂದಿನ ಪ್ಲಾನ್ ಏರ್ಪೋರ್ಟ್.
ಹೊಟ್ಟೆ ಹಸಿವಾಗ್ತಿದೆ ಇಲ್ಲಿ ಬರ್ತಾ ಇರೋ ಸ್ಮೆಲ್.
ನಿತಿನ್, ನಿತಿನ್. ಪುನೀತ್ ಅವ್ರು ಕೇಳ್ತಾ ಇದ್ದಾರೆ ಪೇರು.
ಅನುಷ ಆರ್ದಾಯಿ ಕೈದು ಇರ್ತಾರೆ ಬನ್ನಿ. ಕನ್ನಡ ಶಾಪರ್ಚಿ ಪ್ರೋಟೋಕಾಲ್ ಆರ್ದಾಯಿ ಕೈದು ಇರ್ತಿದ್ದಾರೆ, ಕೈದು ಇರ್ತಿದ್ದಾರೆ.
ಬ್ಯೂಟಿಫುಲ್, ಸೂಪರ್ ಎಲ್ಲ ಸೂಪರ್.
ವಿಧಾನಸೌಧ ಸೂಪರ್ ಅಂತಿದ್ದಾರೆ.
ಇಲ್ಲಿ ನಿಮಗೆ ವಿಧಾನಸೌಧದ ಅಪೋಸಿಟ್ ಹೈಕೋರ್ಟ್ ಇದೆ. ನಾವೀಗ ಇಲ್ಲಿಂದ ರೂಮ್ ಕಡೆ ಹೊರಟಿದ್ದೀವಿ. ಲೈಟಾಗಿ ಮಳೆನೂ ಸ್ಟಾರ್ಟ್ ಆಯಿತು. ಹಾಗೆ ಟೈಮ್ ಮೋಸ್ಟ್ಲಿ 10 ಗಂಟೆ ಆಗ್ತಾ ಬಂತು ಅನಿಸುತ್ತೆ. ಯಾವ ಥರ ಕಾಣ್ತಿದೆ ಈ ವಿಷಯ ಏನಾಗಿದೆ ಅಂದರೆ, ಇವರು ದರ್ಶನ್ ಅವರು ದೊಡ್ಡದಾಗಿ ಬಂದು ಇಲ್ಲಿ ಫ್ರಂಟ್ ಗಾಡಿ ಇಟ್ಟಿದ್ದಾರೆ. ಬಟ್ ಇವಾಗ ತೆಗಿಯೋಕೆ ಇಲ್ಲಿ ಫುಲ್ಲು ಕ್ಲೋಸ್. ಅವರ ಗಾಡಿ ಅಲ್ಲಿದೆ, ಅವರು ರಿಟರ್ನ್ ತೆಗಿಬೇಕು ಇವಾಗ. ಅದಕ್ಕಾಗಿ ಇಲ್ಲಿ ಜಾಗ ಮಾಡಿದ್ದೀವಿ. ಹೆಲ್ಪರ್ ಏ ಏ ಫೈನಲಿ ನಮ್ಮ ದರ್ಶನ್ ಅವರ ಗಾಡಿ ರೋಡಿಗೆ ತಂದಿದ್ದೇವೆ. Let's go. ಸೌಧದಿಂದ ಹೊರಟಿದ್ದೀವಿ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ರೂಮ್ ಹತ್ರ ನಾವು ರೀಚ್ ಆಗ್ತಾ ಬಂದಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.